ಚಂದ್ರಿಕನಿಗೆ ತನ್ನ ತಂಗಿಯಾದ ಹರಿತಾ ಅಂದ್ರೆ ತುಂಬಾ ಇಷ್ಟ. ಅವಳಿಗೆ ಏನ್ ಬೇಕಾದ್ರೂ ಮರುಕ್ಷಣನೇ ತಗೊಂಬಂದು ಕೊಡ್ತಾ ಇದ್ಲು ಚಂದ್ರಿಕಾ. ಏನೇ ಚಂದ್ರಿಕಾ, ಯಾವಾಗ್ಲೇ ನೀನು ಮದ್ವೆ ಮಾಡ್ಕೋತೀಯಾ? ನಿನ್ನ ವಯಸ್ಸಿಗೆ ನನ್ಗೆ ಮದುವೆ ಆಗಿ ಇಬ್ರು ಮಕ್ಳಿದ್ರು ಗೊತ್ತಾ? ಚಿಕ್ಕಮ್ಮ, ನೀವು ಮದುವೆಯಾಗುವ ವಯಸ್ಸಿಗೆ ನಿಮ್ಗೆ ಯಾವ ಜವಾಬ್ದಾರಿನೂ ಇರ್ಲಿಲ್ಲ, ಯಾರನ್ನ ಕೂಡ ಮದ್ವೆ ಮಾಡಿ ಕೊಡ್ಬೇಕು ಅನ್ನುವ ಜವಾಬ್ದಾರಿ ಕೂಡ ಇರ್ಲಿಲ್ಲ, ಅದ್ರಿಂದನೇ ನೀವು ಮದ್ವೆ ಮಾಡ್ಕೊಂಡ್ರಿ. ಆದ್ರೆ ನನಗೆ ಆಗಲ್ಲ ಚಿಕ್ಕಮ್ಮ, ನನಗೆ ಒಬ್ಳು ತಂಗಿದ್ದಾಳೆ, ಮೊದ್ಲು ಅವಳಿಗೆ ಮದ್ವೆ ಮಾಡಿ ಆಮೇಲೆ ನಾನ್ ಮದ್ವೆ ಮಾಡ್ಕೊಳ್ಳೋದು. ಹಾಗೆ ಚಂದ್ರಿಕಾ ಹೇಳಿದಾಗ ಅವಳು, ಏನು, ಮೊದ್ಲು ನಿನ್ನ ತಂಗಿಗೆ ಮದ್ವೆ ಮಾಡಿ ಆಮೇಲೆ ನೀನ್ ಮದ್ವೆ ಮಾಡ್ಕೋತೀಯ? ಈ ರೀತಿ ಎಲ್ಲಿಯಾದ್ರೂ ನಡೆಯುತ್ತಾ? ತಂಗಿಗೆ ಮದ್ವೆ ಆದ್ಮೇಲೆ ನಿನ್ನ ಯಾರು ಮದ್ವೆ ಮಾಡ್ಕೋತಾರೆ ಹೇಳು? ಒಂದು ವೇಳೆ ನನಗೆ ಮದ್ವೆ ಆದ್ಮೇಲೆ ನನ್ ತಂಗಿನ ಹೇಗೆ ಮದ್ವೆ ಮಾಡಿ ಕೊಡ್ತೀನಿ ಹೇಳಿ? ಒಂದು ವೇಳೆ ನನಗೆ ಮದ್ವೆ ಆದ್ಮೇಲೆ ತಂಗಿ ಮದ್ವೆ ಮಾಡ್ಬೇಕಂದ್ರೆ ಅವಳು ಹಣಕ್ಕೋಸ್ಕರ ನನ್ನ ಅತ್ತೆ ಮನೇಲಿ ಒಪ್ತಾರಾ? ಹೀಗೆ ಚಂದ್ರಿಕಾ ಹೇಳಿದಾಗ ಅವಳ ಬಾಯಲ್ಲಿ ಉತ್ತರನೇ ಬರ್ಲಿಲ್ಲ. ಅದಕ್ಕೇನೆ ನಾನು ಮೊದ್ಲು ನನ್ನ ತಂಗಿಗೆ ಮದ್ವೆ ಮಾಡಿ ಆ ನಂತರ ಮದ್ವೆ ಮಾಡ್ಕೋತೀನಿ ಹಾಗೆ ಹೇಳಿದ್ಲು ಚಂದ್ರಿಕಾ. ಹೀಗೆ ಚಂದ್ರಿಕಾ ಅವಳಿಗೆ ಎಷ್ಟು ವಯಸ್ಸಾದ್ರೂ ಹರಿತನಿಗೆ ಮದ್ವೆ ಮಾಡಿ ಆದ್ಮೇಲೆನೆ ಅವಳು ಮದ್ವೆ ಮಾಡ್ಕೋಬೇಕು ಅಂತ ಇದ್ಲು. ಹರಿತಾ ಒಂದು ಶ್ರೀಮಂತ ಮನೆಗೆ ಮದ್ವೆ ಮಾಡ್ಕೊಂಡು ಹೋಗ್ಬೇಕು ಅಂತ ತುಂಬಾ ಕನ್ಸ್ಕೊಂಡಿದ್ಲು. ಅಕ್ಕ, ನಿನ್ಗೆ ಒಂದು ವಿಷಯ ಗೊತ್ತಾ? ನನ್ನ ಫ್ರೆಂಡ್ ಸ್ನೇಹ ಇದ್ದಾಳಲ್ಲ, ಅವಳ ಗಂಡ ಪಟ್ಟಣದಲ್ಲಿ ದೊಡ್ಡ ಕೆಲ್ಸ ಮಾಡ್ತಿದ್ದಾನಂತೆ. ಅಲ್ಲಿ ಅವಳಿಗೆ ದೊಡ್ಡ ಮನೆ ಕೂಡ ಇದೆಯಂತೆ ಗೊತ್ತಾ? ಅದೃಷ್ಟ ಅಂದ್ರೆ ಅದೇ ಕಣಕ್ಕ. ಅವಳ ಕಾಲು ನೆಲಕ್ಕೆ ತಾಗದ ಹಾಗೆ ಅವಳು ಸಂತೋಷವಾಗಿ ಇರ್ತಾಳೆ. ನಾನಿದ್ದೀನಿ ನೋಡು. ಹೀಗೆ ಹರಿತಾ ಅವಳ ಮನಸ್ಸಲ್ಲಿದ್ದ ಆಸೆಯನ್ನು ತನ್ನ ಅಕ್ಕನ ಬಳಿ ಹೇಗೆ ಹೇಳುವುದು ಅಂತ ಈ ರೀತಿ ಅವರಿಗೆ ಮದುವೆಯಾಗಿದೆ, ಇವರಿಗೆ ಮದುವೆಯಾಗಿದೆ ಅಂತ ಹೇಳಿದ್ಲು. ಹರಿತಾ ಯಾಕೆ ಹಾಗೆ ಮಾತಾಡ್ತಿದ್ದಾಳೆ ಅಂತ ಚಂದ್ರಿಕನಿಗೆ ಅರ್ಥವಾಯಿತು. ಹರಿತಾ, ಅವಳಿಗೆ ಇವಳಿಗೆ ಮಾತ್ರ ಅಲ್ಲಮ್ಮ, ನಿನಗೂ ಕೂಡ ಒಳ್ಳೆ ಸಂಬಂಧ ಬರುತ್ತೆ. ಆ ರೀತಿ ಸಂಬಂಧನ ಹುಡುಕಿಕೊಡೋದು ನನ್ನ ಕರ್ತವ್ಯ ಹಾಗೆ ಹೇಳಿದ್ಲು ಚಂದ್ರಿಕಾ. ಚಂದ್ರಿಕನಿಗೆ ತನ್ನ ತಂಗಿ ಅಂದ್ರೆ ಎಷ್ಟು ಪ್ರೀತಿ ಇತ್ತೋ ಹರಿತನಿಗೆ ಹಣ ಅಂದ್ರೆ ಅಷ್ಟೇ ಪ್ರೀತಿ ಇತ್ತು. ಪ್ರತಿದಿನ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣ್ತಾ ಇದ್ಲು. ಆದ್ರೆ ಯಾವಾಗ್ಲೂ ಅವಳ ಅಕ್ಕನ ಬಗ್ಗೆ ಅವಳು ಆಲೋಚನೆ ಮಾಡಿಯೇ ಇರ್ಲಿಲ್ಲ. ಅಕ್ಕ, ಏನಕ್ಕ ಈ ಬಟ್ಟೆ? ನಮ್ಮ ಬಡತನ ಈ ಬಟ್ಟೆಯಲ್ಲಿ ಕೂಡ ಕಾಣ್ಬೇಕಾ ಹೇಳು? ಹಾಗೆ ಹೇಳಿದಾಗ ಚಂದ್ರಿಕಾ ಅಂದಿನಿಂದ ಅವಳಿಗೆ ಬಟ್ಟೆನ ತಗೊಳ್ಳೋದು ಬಿಟ್ಟು ತನ್ನ ತಂಗಿಗೇನೆ ಬಟ್ಟೆನ ತೆಗೆದುಕೊಡ್ತಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಚಂದ್ರಿಕಾ ತನ್ನ ತಂಗಿಯಾದ ಹರಿತನಿಗೆ ಮದುವೆ ಮಾಡ್ಬೇಕು ಅಂತಿದ್ಲು. ಹೀಗೆ ಒಳ್ಳೆ ಸಂಬಂಧವನ್ನು ಹುಡುಕ್ತಾ ಇದ್ದಾಗ ಚಂದ್ರಿಕನ ಬಳಿಗೆ ಸರೋಜ ಎನ್ನುವ ಮಹಿಳೆ ಬಂದ್ಲು. ಏನಮ್ಮ ಚಂದ್ರಿಕಾ, ನೀನ್ ನಿನ್ ತಂಗಿಗೆ ಮದ್ವೆ ಸಂಬಂಧನ ಹುಡುಕ್ತಾ ಇದ್ದೀಯಂತೆ? ಹೌದತ್ತೆ, ನಿಮಗೇನಾದ್ರೂ ಒಳ್ಳೆ ಸಂಬಂಧ ಗೊತ್ತಿದ್ರೆ ಹೇಳಿ.
ಒಳ್ಳೆ ಸಂಬಂಧ ಸಿಕ್ಕಿದಿಕ್ಕೇನೆ ನಿನ್ನ ಹುಡ್ಕೊಂಡು ಇಷ್ಟು ದೂರ ಬಂದಿದ್ದು. ಅವ್ರದ್ದು ದೊಡ್ಡ ಕುಟುಂಬ, ನೀನ್ ಅವರಿಗೆ ವರದಕ್ಷಿಣೆ ಅಂತ ಎಲ್ಲವನ್ನೂ ಕೊಡ್ಬೇಕಾಗುತ್ತೆ. ಅತ್ತೆ, ನನ್ ಜೊತೆ ಇರೋದು ಈ ಮನೆ, ಈ ಊರಲ್ಲಿರುವ ಸ್ವಲ್ಪ ಭೂಮಿ, ಇದ್ನ ಬಿಟ್ರೆ ನನ್ ಜೊತೆ ಏನೂ ಇಲ್ಲ. ಬೇಕು ಅಂದ್ರೆ ತಿಂಗ್ಳು ತಿಂಗ್ಳು ಸ್ವಲ್ಪ ಸ್ವಲ್ಪ ಕೊಡ್ತೀನಿ. ಹೌದು, ಇರೋದ್ನೆಲ್ಲ ಅವಳಿಗೆ ಕೊಟ್ಬಿಟ್ರೆ ನೀನೇಗೆ ಜೀವನ ಮಾಡ್ತೀಯಾ? ನನ್ ಬಗ್ಗೆ ಎಲ್ಲ ಆಲೋಚನೆ ಮಾಡ್ಬೇಡಿ ಅತ್ತೆ, ನನ್ ಜೀವನ ಹೇಗಿದ್ರೂ ಕಳೆದೋಗುತ್ತೆ. ಆ ಸಂಬಂಧನ ಮೊದ್ಲು ನೋಡಿ ಮುಗ್ಸಿ. ಹೀಗೆ ಚಂದ್ರಿಕಾ ಹೇಳಿದಾಗ ಸರೋಜ, ಸರಿ ಚಂದ್ರಿಕಾ, ಹೇಗಾದ್ರೂ ಮಾಡಿ ಈ ಸಂಬಂಧನ ನಾನು ಸರಿಪಡಿಸ್ತೀನಿ ಹಾಗೆ ಹೇಳಿ ಯಶೋಧ ಅಲ್ಲಿಂದ ಹೊರಟೋದ್ಲು. ಹೀಗೆ ಸ್ವಲ್ಪ ದಿನದ ನಂತರ ಒಂದು ದೊಡ್ಡ ಮನೆಯ ಹುಡುಗನಾದ ಅಜಯ್ಗೆ ತನ್ನ ತಂಗಿಯಾದ ಹರಿತನಿಗೆ ಮದುವೆ ಮಾಡಿದ್ಲು ಚಂದ್ರಿಕಾ. ಚಂದ್ರಿಕಾ ಅವಳಿಗೆ ಅಂತ ಹಣ, ಮನೆ, ಭೂಮಿ ಯಾವುದನ್ನು ಕೂಡ ಇಟ್ಟುಕೊಳ್ಳದೆ ತನ್ನ ತಂಗಿಗೇನೆ ಎಲ್ಲವನ್ನು ಕೊಟ್ಬಿಟ್ಲು. ಅವಳ ಕೋರಿಕೆಯಂತೆ ದೊಡ್ಡ ಮನೆಗೆ ಸೊಸೆಯಾಗಿ ಹೋದ ನಂತರ ತನ್ನ ಅಕ್ಕನಾದ ಚಂದ್ರಿಕನನ್ನ ಮರೆತೇ ಬಿಟ್ಲು. ಚಂದ್ರಿಕಾ, ಹೇಗೋ ನಿನ್ ತಂಗಿಗೆ ಮದ್ವೆ ಮಾಡಿ ಮುಗಿಸ್ಬಿಟ್ಟೆ, ಇವಾಗ ನಿನಗೂ ಒಂದು ಹುಡುಗನ ನೋಡಿ ಮದ್ವೆ ಮಾಡ್ಕೋ. ನನ್ ಜೊತೆ ಒಂದ್ ರೂಪಾಯಿನೂ ಇಲ್ಲ, ನನ್ನ ಯಾರು ಮದ್ವೆ ಆಗ್ತಾರೆ? ಗಿಡಕ್ಕೆ ತಕ್ಕ ಫಲ ಅನ್ನುವ ಹಾಗೆ ನಿನಗೆ ತಕ್ಕಂತೆ ಒಂದು ಹುಡುಗ ಬರ್ತಾನೆ ಹಾಗೆ ಅಂತ ಯಶೋಧ ಹೇಳಿದ್ಲು. ಹೀಗೆ ಯಶೋಧ ಹೇಳಿದ ಹಾಗೆ ಸ್ವಲ್ಪ ದಿನಗಳ ನಂತರ ರಾಮು ಎನ್ನುವ ಬಡ ಹುಡುಗನ ಜೊತೆ ಚಂದ್ರಿಕನಿಗೆ ಮದುವೆಯಾಯಿತು. ಒಂದು ದಿನ ಹರಿತಾ ಕಾರಲ್ಲಿ ಬಂದು ಒಂದು ದೊಡ್ಡ ಹೋಟೆಲ್ ಹತ್ರ ಜ್ಯೂಸ್ ಕುಡಿತಾ ಇರುವಾಗ ದೂರದಲ್ಲಿ ಚಂದ್ರಿಕಾ ಹರಿತನ ನೋಡಿ ಹರಿತನ ಹತ್ತಿರಕ್ಕೆ ಬಂದ್ಲು. ಹರಿತಾ, ಹೇಗಿದ್ದೀಯಮ್ಮ? ನಿನ್ನ ನೋಡಿ ಎಷ್ಟು ದಿನಗಳಾಯಿತು ಹಾಗೆ ಅಂತ ಚಂದ್ರಿಕಾ ಕೇಳಿದಾಗ ಹರಿತಾ ಅವಳ ಗೆಳತಿಯ ಜೊತೆ ನಿಂತ್ಕೊಂಡು, ವಾಟ್, ಇವಳು ನಿನ್ನ ಅಕ್ಕನ? What A funny! ಹೀಗೆ ನಗ್ತಾ ಇರುವಾಗ ಹರಿತನಿಗೆ ಇನ್ಸಲ್ಟ್ ಆಯಿತು. ಛೀ, ಇವಳು ಯಾರು ಅಂತಾನೆ ನಂಗೆ ಗೊತ್ತಿಲ್ಲ, ಯಾರನ್ನೋ ನೋಡಿ ಯಾರೋ ಅಂತ ತಿಳ್ಕೊಂಡಿದ್ದಾಳೆ. ಹಲೋ, ಯಾರ್ ನೀವು? ಏನ್ ಬೇಕು ನಿಮ್ಗೆ? ಹೀಗೆ ಚಂದ್ರಿಕನ ಬೈದಾಗ ಚಂದ್ರಿಕನಿಗೆ ತುಂಬಾ ದುಃಖ ಆಗಿ ಅಲ್ಲಿಂದ ಹೊರಟೋದ್ಲು. ಆ ನಂತರ ಹರಿತಾ ತನ್ನ ಕಾರನ್ನು ತೆಗೆದುಕೊಂಡು ಚಂದ್ರಿಕನ ಮನೆಗೆ ಹೋದ್ಲು. ಚಂದ್ರಿಕಾ ಗೋಡೆ ಮೇಲೆ ಸಗಣಿನ ತಟ್ತಾ ಇರುವಾಗ, ಅಕ್ಕ, ಏನಕ್ಕ ನೀನು ಈ ರೀತಿ ಲೋ ಕ್ಲಾಸ್ ಡ್ರೆಸ್ ಎಲ್ಲ ಹಾಕೊಂಡು ನನ್ನ ಫ್ರೆಂಡ್ಸ್ ಮುಂದೆ ಬಂದು ನನ್ನ ಮಾತಾಡ್ಸ್ತೀಯಾ? ನನ್ಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ? ತಗೋ ಈ ಡ್ರೆಸ್ ಹಾಕೋ. ಹಾಗೆ ಹೇಳಿ ಸ್ವಲ್ಪ ಬಟ್ಟೆಯನ್ನು ತೆಗೆದು ಮುಖಕ್ಕೆ ಎಸೆದ್ಲು. ಇಲ್ ನೋಡು, ಇದ್ರಲ್ಲಿ ಬಟ್ಟೆ ಇದೆ, ಇನ್ಯಾವಾಗಾದ್ರೂ ನನ್ನ ನೋಡಕ್ಕೆ ಬರ್ಬೇಕು ಅಂದ್ರೆ ಈ ಬಟ್ಟೆಗಳನ್ನ ಹಾಕೊಂಡು ಬಾ, ಅದ್ನ ಬಿಟ್ಟು ಕೇವಲವಾಗಿರೋ ಬಟ್ಟೆನ ಹಾಕೊಂಡ್ ಬರ್ಬೇಡ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹರಿತನ ಮಾತನ್ನು ಕೇಳಿ ಚಂದ್ರಿಕನಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಒಂದು ದಿನ ಚಂದ್ರಿಕಾ ಅವಳ ಮನೆಯಲ್ಲಿ ಒಂದು ಸಣ್ಣ ಹಬ್ಬವನ್ನು ಇಟ್ಕೊಂಡಿದ್ಲು. ಅದಕ್ಕೋಸ್ಕರ ತನ್ನ ತಂಗಿನ ಕರಿಬೇಕು ಅಂತ ತಂಗಿ ಮನೆಗೆ ಬಂದ್ಲು. ತನ್ನ ತಂಗಿಯ ಮನೆಯನ್ನು ಆಶ್ಚರ್ಯದಿಂದ ನೋಡಿದ್ಲು. ಆನಂತರ ಮನೆಯೊಳಗೆ ಹೋದ್ಲು. ತಂಗಿ, ನಾಳೆ ಮನೆಯಲ್ಲಿ ಒಂದು ಸಣ್ಣ ಹಬ್ಬವನ್ನು ಇಟ್ಕೊಂಡಿದ್ದೀನಿ, ನನಗೆ ನಿನ್ನ ಬಿಟ್ರೆ ಬೇರೆ ಯಾರಿದ್ದಾರೆ ಹೇಳು, ತಪ್ಪದೆ ಬರ್ಬೇಕು. ನನ್ನ ಕೈಯಲ್ಲಿ ಆದಷ್ಟು ಹಣವನ್ನು ತಂದಿದ್ದೀನಿ, ಈ ಹಣದಲ್ಲಿ ಬಟ್ಟೆನ ತಗೊಂಡು ನನ್ ಮನೆಗೆ ಬಾ.
ಹಾಗೆ ಹೇಳಿ ಸ್ವಲ್ಪ ಹಣವನ್ನು ತಾಂಬೂಲದಲ್ಲಿ ಇಟ್ಟುಕೊಟ್ಲು. ಆ ಹಣವನ್ನು ಹರಿತಾ ನೋಡಿ ದುರಂಕಾರದಿಂದ ನಗುತ್ತಾ, ಏನಕ್ಕ ಈ ಹಣದಲ್ಲಿ ನಾನು ಬಟ್ಟೆ ತಗೊಂಡ್ ಬರ್ಬೇಕಾ? ಈ ಹಣದಲ್ಲಿ ನನ್ ಮನೆಯಲ್ಲಿರೋ ಕೆಲ್ಸದವಳಿಗೆ ಕೂಡ ಬಟ್ಟೆ ತೆಗಿಯಕ್ಕಾಗಲ್ಲ. ಹೌದು, ನಿನಗಿರುವ ಸಣ್ಣ ಮನೆಯಲ್ಲಿ ಏನಕ್ಕ ಹಬ್ಬ ಮಾಡ್ತೀಯಾ? ತಿನ್ನಕ್ಕೆ ಏನಿಲ್ಲ ಅಂತದ್ರಲ್ಲಿ ಹಬ್ಬ ಬೇಕಾ? ಹೀಗೆ ತುಂಬಾ ಅವಮಾನ ಮಾಡಿ ಮಾತಾಡಿದ್ಲು. ಆ ಮಾತನ್ನು ಕೇಳಿ ಚಂದ್ರಿಕಾ ದುಃಖದಿಂದ ಅಲ್ಲಿಂದ ಹೊರಟೋದ್ಲು. ಹೀಗೆ ಚಂದ್ರಿಕಾ ಯಾವಾಗ್ಲೂ ತನ್ನ ತಂಗಿಯನ್ನು ನೋಡಕ್ಕೆ ಹೋದಾಗ ಕೂಡ ಹರಿತಾ ತನ್ನ ಅಕ್ಕನನ್ನು ಬಡವಳಾಗಿ ಇದ್ದಾಳೆ ಅಂತ ತುಂಬಾ ಕೇವಲವಾಗಿ ಮಾತಾಡ್ತಿದ್ಲು. ಸ್ವಲ್ಪ ದಿನಗಳ ನಂತರ ಹರಿತನ ಗಂಡನಿಗೆ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿ ಹಣವನ್ನೆಲ್ಲ ಕಳೆದುಕೊಂಡು ಅವರು ಬೀದಿಗೆ ಬರಬೇಕಾದ ಪರಿಸ್ಥಿತಿ ಬಂತು. ಅಯ್ಯೋ, ನನ್ ತಂಗಿಗೆ ಎಷ್ಟು ದೊಡ್ಡ ಕಷ್ಟ ಬಂದಿದೆ, ದೊಡ್ಡ ಮನೆಗೆ ಕೊಟ್ಟು ಮದ್ವೆ ಮಾಡಿದ್ರೆ ಅವಳು ಸುಖವಾಗಿ ಇರ್ತಾಳೆ ಅಂತ ನೋಡಿದ್ರೆ ಹೀಗಾಗ್ಬಿಡ್ತಲ್ಲ. ಹೀಗೆ ದುಃಖ ಪಡ್ತಾ ಇದ್ಲು ಚಂದ್ರಿಕಾ. ಹೀಗೆ ಒಂದು ದಿನ ಚಂದ್ರಿಕಾಳ ಗಂಡ ನದಿಯಲ್ಲಿ ಮೀನನ್ನು ಹಿಡಿತಾ ಇರುವಾಗ ಆ ಮೀನಿನ ಹೊಟ್ಟೆ ಒಳಗೆ ವಜ್ರಗಳು ಸಿಕ್ತು. ಚಂದ್ರಿಕಾ, ನೋಡಿದೀಯಾ, ಆ ದೇವರು ನಮ್ಮ ಕಷ್ಟವನ್ನು ನೀಗಿಸಿದ್ದಾನೆ, ನಮಗೆ ವಜ್ರಗಳು ಸಿಕ್ಕಿದೆ. ಹೀಗೆ ತುಂಬಾ ಸಂತೋಷದಿಂದ ಹೇಳಿದ ರಾಮು. ಆ ವಜ್ರಗಳನ್ನು ಮಾರಿ ದೊಡ್ಡ ದೊಡ್ಡ ವ್ಯಾಪಾರ ಮಾಡಿ ದೊಡ್ಡ ಹಣವಂತನಾದ್ರು. ಆಗ ಚಂದ್ರಿಕಾ ಹರಿತನ ತನ್ನ ಮನೆಗೆ ಕರ್ಕೊಂಡ್ಲು. ಚಂದ್ರಿಕನ ದೊಡ್ಡ ಮನೆಯನ್ನು ನೋಡಿ ಹರಿತಾ ಆಶ್ಚರ್ಯಪಟ್ಲು. ಹರಿತಾ, ಇನ್ಮುಂದೆ ನೀನು ಕೂಡ ನನ್ ಜೊತೆ ಸೇರಿ ಇದೇ ಮನೆಯಲ್ಲೇ ಇರು. ನನ್ನ ಗಂಡನ್ ಜೊತೆ ಹೇಳಿದೀನಿ, ನಿನ್ ಗಂಡನಿಗೆ ದೊಡ್ಡ ಉದ್ಯೋಗ ಕೊಡ್ತಾರಂತೆ. ಹೀಗೆ ಚಂದ್ರಿಕಾ ಹೇಳಿದಾಗ ಹರಿತಾ ದುಃಖ ಪಟ್ಕೊಂಡು, ಅಕ್ಕ, ನನ್ನನ್ನು ಕ್ಷಮಿಸಕ್ಕ, ನನ್ ಜೊತೆ ಹಣ ಇರುವಾಗ ನಿನ್ನನ್ನು ಒಬ್ಳು ಮನುಷ್ಯಾಗಿ ಕೂಡ ನಾನು ನೋಡ್ಲಿಲ್ಲ. ಆದ್ರೆ ನೀನು ನಿನ್ ಜೊತೆ ಇಷ್ಟೊಂದು ಹಣ ಇರುವಾಗ ಕೂಡ ನನ್ನ ನೀನು ಮರ್ತೇ ಇಲ್ಲ. ಹೀಗೆ ಹರಿತಾ ತಾನು ಮಾಡಿದ ತಪ್ಪಿಗೆ ತನ್ನ ಅಕ್ಕನ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೇಳಿದ್ಲು. ಮಕ್ಕಳು ಎಷ್ಟೇ ತಪ್ಪು ಮಾಡಿದ್ರು ತಾಯಿಯಂದಿರಿಗೆ ಮಕ್ಕಳ ಮೇಲೆ ಕೋಪ ಬರುತ್ತಾ? ನೀನು ಎಷ್ಟೇ ತಪ್ಪು ಮಾಡಿದ್ರು ನಾನ್ ನಿನಗೆ ತಾಯಿ ಹಾಗೆ ಕಣೆ. ಹಾಗೆ ಹೇಳಿ ಹರಿತನ ತಬ್ಬಿಕೊಂಡ್ಲು. ಹೀಗೆ ಅಂದಿನಿಂದ ಅವರಿಬ್ಬರು ಒಂದೇ ಮನೆಯಲ್ಲಿ ಸಂತೋಷವಾಗಿ ಜೀವನವನ್ನು ಮಾಡ್ತಾ ಇದ್ರು. ಒಂದೂರಲ್ಲಿ ಚಂದ್ರಿಕಾ ಹರಿತಾ ಎನ್ನುವ ಅಕ್ಕ ತಂಗಿ ಇಬ್ರು ಇದ್ರು. ಅಕ್ಕ ಚಂದ್ರಿಕನಿಗೆ ಅವಳ ಊರಂದ್ರೆ ತುಂಬಾ ಇಷ್ಟ. ಈ ಕಡೆ ತಂಗಿಯಾದ ಹರಿತನಿಗೆ ಸಿಟಿಗೆ ಹೋಗೋದು ಅಂದ್ರೆ ತುಂಬಾ ಇಷ್ಟ. ಹೀಗೆ ಪ್ರತಿದಿನ ಅಕ್ಕ ತಂಗಿ ಇಬ್ರು ವಾದ ಮಾಡ್ಕೊಂಡು ಅವರಿಗಿರುವ ಸ್ವಲ್ಪ ಹೊಲದಲ್ಲಿ ವ್ಯವಸಾಯವನ್ನು ಮಾಡ್ತಾ ಇದ್ರು. ಒಂದು ದಿನ ಹರಿತಾ, ಅಕ್ಕ, ನನ್ ಮಾತ್ ಕೇಳೆ, ಆ ಹೊಲದಲ್ಲಿ ನಾವು ಕಷ್ಟಪಟ್ಟು ಕೆಲ್ಸ ಮಾಡೋದು ತುಂಬಾನೇ ಕಷ್ಟ ಇದೆ. ನಾವಿಬ್ರು ಮದ್ವೆ ಮಾಡ್ಕೊಂಡು ಗಂಡನ್ ಮನೆಗೆ ಹೋಗೋದ್ ಕೂಡ ಕಷ್ಟನೇ.
ನಿನ್ನೆಷ್ಟೇ ಹೇಳಿದ್ರೂ ನಿನ್ ಮಾತನ್ನು ನಾನು ಕೇಳೋದಿಲ್ಲ ತಂಗಿ. ಸಾಯೋದೋ ಬದುಕೋದೋ ನನ್ ಜೀವನ ಪೂರ್ತಿ ಇದೇ ಊರಲ್ಲಿ ಕೊನೆ ತನಕ ಇದ್ದೋಗ್ತೀನಿ. ಅಯ್ಯೋ ಅಕ್ಕ, ಊರು ಊರು ಅಂತ ಹೇಳ್ತಾ ಇದ್ದೀಯಾ? ಈ ಊರಲ್ಲಿ ಏನಿದೆ? ಎಷ್ಟೋ ಹುಡುಗ್ರು ಹುಡುಗಿಯರು ಓದ್ಲಿಕ್ಕೆ ಅಂತ ಸಿಟಿಗೆ ಹೋಗಿ ಅಲ್ಲೇ ಒಳ್ಳೆ ಕೆಲ್ಸ ಮಾಡ್ಕೊಂಡು ಒಳ್ಳೆ ಜೀವನನ ಹುಡ್ಕೋತಾರೆ. ನಾವು ಮಾತ್ರ ಇರುವ ಸ್ವಲ್ಪ ಹೊಲವನ್ನು ಇಟ್ಕೊಂಡು ಅದೇ ನಮ್ ಗತಿ ಅಂತ ಇದೇ ಊರಲ್ಲಿ ಇದ್ದೀವಿ. ಆಗ ಚಂದ್ರಿಕನಿಗೆ ತುಂಬಾನೇ ಕೋಪ ಬಂದು ತಂಗಿಯಾದ ಹರಿತನಿಗೆ ಜೋರಾಗಿ ಹೊಡೆದ್ಲು. ಹರಿತ ಕಣ್ಣೀರಾಕುತ್ತಾ ಚಂದ್ರಿಕನ ನೋಡ್ತಾ ಇದ್ಲು. ಚಂದ್ರಿಕಾ ಕೂಡ ದುಃಖದಿಂದ ಕಣ್ಣೀರನ್ನು ಹಾಕಿಕೊಂಡು, ನೀನು ಆ ದಿಕ್ಕಿಲ್ಲದ ಹೊಲ ಅಂತ ಹೇಳಿದ ತಕ್ಷಣ ನನಗೆ ತುಂಬಾನೇ ಕೋಪ ಬಂತು. ನಮಗೆ ಹೊಟ್ಟೆ ತುಂಬ ಎರಡೊತ್ತು ಊಟ ಹಾಕುವ ಹೊಲ ಅದು. ನನ್ನ ಕ್ಷಮಿಸಮ್ಮ, ಏಟು ನಿಂಗೆ ಜೋರಾಗಿ ಬಿತ್ತಾ? ಇಷ್ಟು ಸಣ್ಣ ಏಟಿಗೆ ಯಾಕಕ್ಕ ಅಷ್ಟು ದೊಡ್ಡ ಮಾತೆಲ್ಲ ಮಾತಾಡ್ತಿದ್ದೀಯಾ? ನಮಗೆ ಊಟ ಹಾಕುವ ಹೊಲವನ್ನು ಹಾಗೆ ಮಾತಾಡಿದ್ದು ತಪ್ಪೇ. ಆ ಹೊಲ ನಮ್ಗೆ ತುಂಬಾ ಲಾಭವನ್ನು ಕೊಡದಿದ್ರೂ ಪರವಾಗಿಲ್ಲ, ಒಳ್ಳೆ ಜೀವನ ಕೊಟ್ಟಿದೆ. ಅದ್ರಿಂದನೇ ನಾವು ಜೀವನ ಮಾಡೋದು. ಹೌದಮ್ಮ ತಂಗಿ, ಊಟ ಕೊಡುವ ಹೊಲ ನಮಗೆ ತಾಯಿಗೆ ಸಮಾನ. ನಾವು ತಾಯಿನ ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅದೇ ರೀತಿ ಹೊಲವನ್ನು ನೋಡ್ಕೋಬೇಕು. ಬಾಮ್ಮ, ನಾವು ಹೊಲಕ್ಕೆ ಹೋಗೋಣ. ಹೀಗೆ ಅಕ್ಕ ತಂಗಿ ಇಬ್ರು ಹೊಲಕ್ಕೆ ಹೋಗಿ ಕೆಲಸವನ್ನು ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೆಯಿತು. ಮಳೆಕಾಲ ಆರಂಭವಾಯಿತು. ಮಳೆ ಜಾಸ್ತಿ ಆದ ಕಾರಣ ನದಿಯಲ್ಲಿ ನೀರು ಕೂಡ ತುಂಬಿ ಹೋಯಿತು. ಅಕ್ಕ ತಂಗಿ ಇಬ್ಬರ ಹೊಲ ನದಿಯ ಪಕ್ಕನೇ ಇದ್ದ ಕಾರಣ ಅದ್ರಲ್ಲೂ ನೀರು ತುಂಬಿತು. ಅಕ್ಕ ತಂಗಿ ಇಬ್ರು ಚಿಂತೆಯಲ್ಲಿ ಮುಳುಗಿ ಹೋಗಿ ಹೇಗೆ ಬದುಕೋದು ಅಂತ ಆಲೋಚನೆ ಮಾಡ್ತಿದ್ರು. ಇದನ್ನ ನೋಡ್ತಾ ಇದ್ರೆ ಸಿಟಿಗೆ ಹೋಗ್ಬೇಕು ಅನ್ನುವ ನಿನ್ನ ಯೋಚನೆ ನಿಜ ಆಗುವ ರೀತಿ ಇದೆ ತಂಗಿ. ಬೇಡಕ್ಕ, ನಾವು ಸಿಟಿಗೆ ಹೋಗೋದ್ ಬೇಡ, ಊರಲ್ಲೇ ಇದ್ದು ಏನಾದ್ರೂ ಒಂದು ಕೆಲ್ಸ ಮಾಡೋಣ. ಮಳೆಯಿಂದ ಊರೊಳಗೆಲ್ಲ ನೀರೇ ತುಂಬಿ ಹೋಗಿದೆ. ನಮ್ಮ ಬೆಳೆಯೆಲ್ಲ ನಾಶ ಆಗಿದೆ. ಇವಾಗ ನಾವು ಹೊಲದಲ್ಲಿ ಕೆಲಸ ಮಾಡ್ಲಿಕ್ಕೆ ಕೂಲಿ ಜನ ಕೂಡ ನಮ್ಗೆ ಸಿಗದಿಲ್ಲಮ್ಮ. ನನಗೆ ಧೈರ್ಯ ಹೇಳಿ ನೀನೇ ಏನಕ್ಕ ಇಷ್ಟೊಂದು ಬೇಜಾರಾಗಿದೀಯಾ? ಬೇಜಾರ್ ಮಾಡ್ಕೋಬೇಡಕ್ಕ, ಧೈರ್ಯವಾಗಿರು, ಏನಾದ್ರೂ ಒಂದ್ ದಾರಿ ತೋರುತ್ತೆ. ಹಾಗೆ ಹೇಳಿದ್ಲು ಹರಿತಾ. ಹೀಗೆ ಮೌನವಾಗಿ ಇದ್ಲು ಚಂದ್ರಿಕಾ. ಹೀಗೆ ಅಕ್ಕ ತಂಗಿಯ ಮಧ್ಯೆ ಅರ್ಧ ಗಂಟೆ ಮೌನವಾಗಿತ್ತು. ಹರಿತನಿಗೆ ಏನೋ ಆಲೋಚನೆಯಾಗಿ ಅವಳು ಹುಷಾರಾಗಿ, ಆ ಅಕ್ಕ, ಇವಾಗಂತೂ ನಮಗೆ ನಮ್ಮ ಹೊಲದಲ್ಲಿ ಕೆಲ್ಸ ಅಂತೂ ಮಾಡಕ್ಕಾಗಲ್ಲ. ಆದ್ರೆ ನಮ್ಗೆ ಏನಾದ್ರೂ ಒಂದು ವ್ಯಾಪಾರ ಮಾಡ್ಕೊಂಡಿರ್ಬೋದಲ್ವಾ? ಅಧಿಕ ಲಾಭ ಬರದಿದ್ರೂ ನಮ್ಮ ಹೊಟ್ಟೆ ತುಂಬ್ಸಕ್ಕಾದ್ರೂ. ಅವಳ ಮಾತು ಕೇಳಿ ಚಂದ್ರಿಕಾ ಗೊಂದಲದಿಂದ, ವ್ಯಾಪಾರನಾ? ಇದೇನೋ ಚೆನ್ನಾಗಿದೆ, ಆದ್ರೆ ನಮ್ಗೆ ವ್ಯಾಪಾರದ ಬಗ್ಗೆ ಏನೂ ಗೊತ್ತಿಲ್ವಲ್ಲ, ನಾವು ಹೋಗಿ ಏನ್ ವ್ಯಾಪಾರಮ್ಮ ಮಾಡೋದು?
ಅಕ್ಕ, ನಮ್ಗೆ ಮೊದ್ಲು ಹೊಲದ ಕೆಲ್ಸ ಗೊತ್ತಿತ್ತಾ? ಇಲ್ಲ ತಾನೆ? ನಿಧಾನವಾಗಿ ನಾವೇ ಕಲ್ತು ಕಲ್ತು ತಾನೆ ಇಷ್ಟು ಬೆಳೆದಿದ್ದು. ಹೌದು ತಂಗಿ, ಇವಾಗ ಈ ವ್ಯಾಪಾರ ಕೂಡ ಹಾಗೇನೆ ಅಂತೀಯ, ಹೌದು ತಾನೇ? ಹೌದಕ್ಕ, ನಾನು ಟೀ ತುಂಬಾ ಚೆನ್ನಾಗಿ ಮಾಡ್ತೀನಿ ಅಂತ ಎಲ್ರೂ ಹೇಳ್ತೀರಲ್ವಾ, ನಾವು ಟೀ ಅಂಗಡಿ ಇಡೋಣ. ಹೇಗೋ ಮಳೆಕಾಲ ಆರಂಭ ಆಗಿದೆ. ಮಳೆಕಾಲದಲ್ಲೇ ಎಲ್ರೂ ಬಿಸಿ ಬಿಸಿಯಾಗಿ ಟೀ ಕುಡಿಬೇಕು ಅಂತ ಯೋಚನೆ ಮಾಡ್ತಾರೆ. ನಮ್ಮ ಟೀ ಅಂಗಡಿಗೆ ಬರ್ತಾರೆ, ಟೀ ಕುಡಿತಾರೆ, ಅದ್ರಿಂದ ನಮಗೆ ತುಂಬಾ ಲಾಭ ಬರುತ್ತೆ. ಏನ್ ಹೇಳ್ತೀಯ ಅಕ್ಕ? ಟೀ ಅಂಗಡಿಯ ತಂಗಿ, ಈ ಊರಲ್ಲಿ ತುಂಬಾ ಟೀ ಅಂಗಡಿಗಳು ಇದೆ. ಏನಾದ್ರೂ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಬೇರೆ ಏನಾದ್ರೂ ಹೇಳು. ಹೌದಕ್ಕ, ನೀನ್ ಹೇಳಿದ್ ಕೂಡ ನಿಜಾನೇ. ಈ ಊರಲ್ಲಿ ತುಂಬಾನೇ ಟೀ ಅಂಗಡಿ ಇದೆ. ನಾವು ಟೀ ಅಂಗಡಿ ಇಟ್ರೆ ಅದ್ರಲ್ಲಿ ನಮ್ಮ ಅಂಗಡಿ ಒಂದಾಗುತ್ತೆ. ಹಾಗಾದ್ರೆ ನಾವು ಏನ್ ಮಾಡೋಣ? ಆ ಅಕ್ಕ, ಒಂದು ಮೆಸ್ ಇಡೋಣ. ಮೆಸ್ ಅಂದ್ರೆ ಊಟ ತಯಾರಾಗಿದೆ ಅಂತ ಬೋರ್ಡ್ ಹಾಕಿರ್ತಾರಲ್ಲ, ಅದೇ ತಾನೇ ತಂಗಿ? ಹೌದಕ್ಕ, ಅಕ್ಕ ತಂಗಿಯ ಮೆಸ್. ಇಲ್ಲಿ ಎಲ್ಲಾ ರೀತಿಯ ಆಹಾರ ಪದಾರ್ಥಗಳು ಲಭ್ಯವಿರುತ್ತೆ. ಹಾಗೆ ಅಂತ ಒಂದು ಬೋರ್ಡ್ ಹಾಕೋಣ. ಹೇಗಿದೆ ಅಕ್ಕ? ಬೇಡ ತಂಗಿ, ಇಲ್ಲೆಲ್ಲರೂ ಹತ್ರದಲ್ಲೇ ಮನೆ ಇರುವ ಕಾರಣ ಮನೆಗೆ ಹೋಗಿ ಊಟ ಮಾಡ್ತಾರೆ. ಯಾರು ಕೂಡ ಮೆಸ್ಸಲ್ಲಿ ಊಟ ಮಾಡೋದಿಲ್ಲ. ಬೇರೇನಾದ್ರೂ ಪ್ಲಾನ್ ಇದ್ರೆ ಹೇಳಮ್ಮ. ಹೀಗೆ ಅಕ್ಕ ಚಂದ್ರಿಕಾ ಹೇಳಿದಾಗ ತಂಗಿ ಹರಿತಾ ಆಲೋಚನೆ ಮಾಡ್ತಿದ್ಲು. ಅಕ್ಕ ತಂಗಿ ಇಬ್ರು ತುಂಬಾ ವಿಧ ವಿಧವಾದ ವ್ಯಾಪಾರದ ಬಗ್ಗೆ ಯೋಚನೆ ಮಾಡ್ತಿದ್ರು. ಆದ್ರೆ ಅವರಿಗೆ ಯಾವ ಪ್ಲಾನ್ ಕೂಡ ಬರ್ಲೇ ಇಲ್ಲ. ಯಾವ ವ್ಯಾಪಾರ ಕೂಡ ಸಕ್ಸಸ್ ರೀತಿ ಅನ್ಸ್ಲಿಲ್ಲ. ಯಾವ ವ್ಯಾಪಾರದ ಮೇಲೂ ಜೀವನಾಧಾರವಾಗಿ ಇರ್ಲಿಲ್ಲ ಅವರಿಗೆ. ಹೀಗೆ ಆ ದಿನ ಕಳೆಯಿತು. ಮರುದಿನ ಮನೆಯ ಮುಂದೆ ಹೂಗಳನ್ನು ಕುಯ್ತಾ ಇದ್ದ ಹರಿತನ ಬಳಿ ಬಂದ ಪಕ್ಕದ ಮನೆ ಪಾರ್ವತಿ ಹರಿತನ ಕರೆದು, ಹರಿತಾ, ಮೊಟ್ಟೆ ಇಡ್ಲಿಕ್ಕೆ ನನ್ನ ಕೋಳಿ ನಿಮ್ಮ ಮನೆ ಕಡೆ ಬಂತಾ? ಇಲ್ಲ ಚಿಕ್ಕಮ್ಮ, ನಾನು ನೋಡುವ ರೀತಿ ಕೋಳಿ ಈ ಕಡೆ ಬರ್ಲಿಲ್ಲ. ನಾವು ನೋಡದೆ ಎಲ್ಲಾದ್ರೂ ಮೊಟ್ಟೆ ಇಟ್ಟಿದ್ರೆ ತಗೊಂಬಂದ್ ಕೊಡ್ತೀನಿ. ನಿಮ್ಮ ಅಕ್ಕ ತಂಗಿಯ ಮನಸ್ಸು ನನಗ್ ಗೊತ್ತಮ್ಮ, ನೀವು ತುಂಬಾ ಒಳ್ಳೆಯವರು ಅಂತ. ಈ ಕೋಳಿನ ನೋಡ್ದಾಗೆಲ್ಲ ನಿಮ್ಮ ತಂದೆ ಈ ಕೋಳಿನ ಹಿಡಿದು ಬಿರಿಯಾನಿ ಮಾಡಿ ತಿಂತೀನಿ ಅಂತ ಹೇಳ್ತಾನೆ ಇರ್ತಿದ್ರು. ಅದೇ ನನ್ಗೆ ಆಲೋಚನೆ ಆಗ್ತಿತ್ತು. ಹಾಗೆ ಹೇಳಿ ಪಾರ್ವತಿ ಅಲ್ಲಿಂದ ಹೋದ್ಲು. ಹೂವನ್ನು ಕುಯ್ತಾ ಇದ್ದ ಹರಿತನಿಗೆ ಒಂದು ದೊಡ್ಡ ಆಲೋಚನೆ ಬಂತು. ತಕ್ಷಣ ಒಳಗೆ ಅಡುಗೆ ಮಾಡ್ತಾ ಇದ್ದ ಚಂದ್ರಿಕನ ಬಳಿ ವೇಗವಾಗಿ ಬಂದ್ಲು. ಅಕ್ಕ, ಇವಾಗ ನಾನೊಂದ್ ವಿಷಯ ಹೇಳಿದ್ರೆ ವಾರೇವಾ ತಂಗಿ ಅಂತ ಹೇಳಿ ನನ್ನ ಎತ್ಕೊಂಡು ಸುತ್ತಾಡ್ಕೊಂಡ್ ಮುದ್ದಾಡ್ತೀಯ, ಹೇಳ? ಹೇಳು ತಂಗಿ, ನಿನ್ನ ಮುಖವನ್ನು ನೋಡಿದಾಗ ಏನೋ ಒಂದು ವಿಶೇಷತೆ ಇದೆ ಅಂತ ನನಗೂ ಕೂಡ ಗೊತ್ತಾಗ್ತಿದೆ. 50 ರೂಪಾಯಿಯಲ್ಲಿ ಬಿರಿಯಾನಿ ಮಾಡಿ ಮಾರಾಟ ಮಾಡೋಣಕ್ಕ. ಆಗ ಚಂದ್ರಿಕಾ ಅದು ಹೇಗೆ ಸಾಧ್ಯ ಅಂತ ಮುಖವನ್ನಿಟ್ಕೊಂಡು, ಅದೇನು ತಂಗಿ, 50 ರೂಪಾಯಿಲಿ ಬಿರಿಯಾನಿನಾ? 50 ರೂಪಾಯಿಗೆ ಬಿರಿಯಾನಿ ಅಂದ್ರೆ ನಮಗೆ ನಷ್ಟ ಆಗಲ್ವಾ ತಂಗಿ? ಅಯ್ಯೋ ಅಕ್ಕ, ಯಾವ ನಷ್ಟನೂ ಬರದಿಲ್ಲ. ನಮ್ಮ ಮನೆ ಮುಂದೆ ಇರುವ ಖಾಲಿ ಸ್ಥಳದಲ್ಲಿ ಒಂದು ಅಂಗಡಿನ ಹಾಕೊಳ್ಳೋಣ. ಮಣ್ಣಿನ ಒಲೆ ಹಾಕಿ ಆರ್ಗ್ಯಾನಿಕ್ ಬಿರಿಯಾನಿ ಅಂತ ಸೌದೆ ಒಲೆಯನ್ನು ಇಟ್ಟು ಬಿರಿಯಾನಿ ಮಾಡೋಣ ಅಕ್ಕ. ನಮ್ಮ ಸುತ್ತಮುತ್ತಲೂ ಈ ರೀತಿ ಅಂಗಡಿನ ಯಾರು ಕೂಡ ಹಾಕ್ಲಿಲ್ಲ ಅಕ್ಕ, ನಾವು ಮಾಡೋಣ.
50 ರೂಪಾಯಿಗೆ ಬಿರಿಯಾನಿ ಮಾರಾಟ ಮಾಡ್ಬೇಕು ಅಂದ್ರೆ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕು ತಂಗಿ. ಇದ್ರಲ್ಲಿ ಆಲೋಚನೆ ಮಾಡ್ಲಿಕ್ಕೆ ಏನೂ ಇಲ್ಲ ಅಕ್ಕ. ನಾವು ಚಿಕನ್ ಬಿರಿಯಾನಿಯನ್ನು ಮಾತ್ರ ಅಲ್ಲಕ್ಕ, ಎಲ್ಲಾ ರೀತಿಯ ಬಿರಿಯಾನಿಯನ್ನು ಮಾಡೋಣ. ಎಲ್ಲ ಬಿರಿಯಾನಿಗೂ ಒಂದೇ ರೀತಿ 50 ರೂಪಾಯಿ ಅಂತ ಫಿಕ್ಸ್ ಮಾಡ್ಬಿಡೋಣ. ನಾವು ಮಾಡುವ ವ್ಯಾಪಾರ ಹೊಸದಾದ ಕಾರಣ ಎಲ್ಲರಿಗೂ ತಿಳಿಯುವ ಹಾಗೆ ಮಾಡೋಣ. 50 ರೂಪಾಯಿಯಲ್ಲಿ ಬಿರಿಯಾನಿ ಅಂತ ಆಲೋಚನೆ ಮಾಡ್ತಾರೆ, ಸ್ವಲ್ಪ ಫೇಮಸ್ ಆದ್ಮೇಲೆ ಬೆಲೆನ ಜಾಸ್ತಿ ಮಾಡೋಣ. ಹೀಗೆ ಹರಿತಾ ಹೇಳಿದ ವಿಷಯ ಚಂದ್ರಿಕನಿಗೂ ಕೂಡ ಇಷ್ಟ ಆಯ್ತು. ಅದು ನಿಜ ಅಂತ ಅನ್ಸ್ತು. ಹೀಗೆ ಮರದ ಕೆಳಗೆ ಒಂದು ಟೆಂಟನ್ನು ಹಾಕಿ ಸೌದೆ ಒಲೆಯನ್ನು ಕತ್ತಿಸಿ ಆರ್ಗ್ಯಾನಿಕ್ ಬಿರಿಯಾನಿ ಅಂತ ಬಿರಿಯಾನಿಯನ್ನು ಮಾಡಿದ್ರು. ಎಲ್ಲಾ ರೀತಿಯ ಬಿರಿಯಾನಿಯನ್ನು ಮಾಡಿದ್ರು. ಹೀಗೆ ಬಿರಿಯಾನಿಯ ವಾಸನೆಗೆ ಆ ಕಡೆ ಈ ಕಡೆ ಓಡಾಡೋರು ಕೂಡ ವಾರೇವಾ, 50 ರೂಪಾಯಿಗೆ ಬಿರಿಯಾನಿನ, ಪರ್ವಾಗಿಲ್ಲ, ಒಂದ್ಸಲ ಟೇಸ್ಟ್ ಹೇಗಿದೆ ಅಂತ ತಿಂದು ನೋಡೋಣ ಹಾಗೆ ಅಂತ ತಿನ್ನಲು ಮುಂದೆ ಬಂದ್ರು. ತಿನ್ನುವವರನ್ನು ನೋಡಿದಾಗ ಅಕ್ಕ ತಂಗಿಯರ ಒಳಗೆ ಮತ್ತಷ್ಟು ಉತ್ಸಾಹ ಬಂತು. ಪರ್ವಾಗಿಲ್ಲ, 50 ರೂಪಾಯಿಯಲ್ಲಿ ಬಿರಿಯಾನಿ ಮಾರಾಟ ಮಾಡಿ ಚೆನ್ನಾಗಿ ಜೀವನ ಅಂತೂ ಮಾಡ್ಬೋದು. ಬನ್ನಿ ಅಣ್ಣ ಬನ್ನಿ, ನಿಮ್ಮ ಕಣ್ಣ ಮುಂದೇನೆ ಸೌದೆ ಒಲೆಯಲ್ಲಿ ಬಿಸಿ ಬಿಸಿಯಾಗಿರುವ ತಾಜಾ ತಾಜಾ ಬಿರಿಯಾನಿ, ಬನ್ನಿ ಅಣ್ಣ ಬನ್ನಿ. ಎಲ್ಲದಕ್ಕೂ ಬೆಲೆ ಜಾಸ್ತಿಯಾದ್ರೂ ಬಿರಿಯಾನಿ ಪ್ರಿಯರನ್ನು ಮನ್ಸಲ್ಲಿ ಇಟ್ಟುಕೊಂಡು 50 ರೂಪಾಯಲ್ಲಿ ಎಲ್ಲಾ ಬಗೆಯ ಬಿರಿಯಾನಿಯನ್ನು ಮಾರಾಟ ಮಾಡ್ತಿದ್ದೀವಿ. ಬನ್ನಿ ಅಣ್ಣ ಬನ್ನಿ, 50 ರೂಪಾಯಿ ಕೊಡಿ, ನಿಮಗೆ ಇಷ್ಟವಾದ ಬಿರಿಯಾನಿಯನ್ನು ತಗೊಂಡೋಗಿ. ಹೀಗೆ ಚಂದ್ರಿಕಾ ಕರಿತಾ ಇದ್ಲು. ಹೀಗೆ ದಿನಗಳು ಕಳೆಯಿತು. ಹೀಗೆ 50 ರೂಪಾಯಲ್ಲಿ ಮರದ ಕೆಳಗೆ ಹಾಕಿರುವ ಬಿರಿಯಾನಿ ಸ್ವಲ್ಪ ದಿನದಲ್ಲೇ ಫೇಮಸ್ ಆಯಿತು. ಲಾಭ ತುಂಬಾ ಬಂತು. ಆ ಲಾಭವನ್ನು ಅಕ್ಕ ತಂಗಿ ಇಬ್ರು ನೋಡಿ, ಅಕ್ಕ ನಾವು ಇನ್ಮುಂದೆ ಇಲ್ಲಿ ಬಿರಿಯಾನಿ ಮಾರಾಟ ಮಾಡದೆ ಅಕ್ಕ ತಂಗಿಯ ಬಿರಿಯಾನಿ ಸೆಂಟರ್ ಅಂತ ಒಂದು ಹೋಟೆಲ್ ಕಟ್ಟಿ ಬಿರಿಯಾನಿನ ಮಾರಾಟ ಮಾಡೋಣ, ಏನ್ ಹೇಳ್ತೀಯಾ? ಬೇಡ ತಂಗಿ, ನಾವು ಕೂಡ ಎಲ್ಲರ ತರ ಒಂದು ರೂಮಲ್ಲಿ ಎಲ್ಲರನ್ನೂ ಕೂರಿಸ್ಕೊಂಡು ಫ್ಯಾನ್ ಗಾಳಿಯಲ್ಲಿ ಎಸಿ ಗಾಳಿಯಲ್ಲಿ ಊಟನ ಕೊಡೋದ್ ಬೇಡ, ಹಾಗೆ ಬೇಡವೇ ಬೇಡ. ಎಲ್ಲರೂ ನೋಡುತ್ತಾ ಅವರ ಕಣ್ಣ ಮುಂದೆನೆ ಬಿಸಿ ಬಿಸಿಯಾಗಿ ಬಿರಿಯಾನಿ ಮಾಡಿ ಅವರಿಗೆ ವ್ಯಾಪಾರ ಮಾಡೋಣ. ಏನ್ ಹೇಳ್ತೀಯ ತಂಗಿ, ಇಲ್ಲಿ ಕೂಡ ಚೆನ್ನಾಗಿ ತಾನೇ ಇದೆ? ಸರಿ ಅಕ್ಕ, ನೀನು ದೊಡ್ಡವಳು, ನೀನು ಹೇಳೋದ್ರಲ್ಲಿ ಒಂದು ಅರ್ಥ ಇರುತ್ತೆ, ಹಾಗಾಗಿ ನಿನ್ನ ಮಾತಿಗೆ ಎದುರು ಮಾತು ಮಾತಾಡಲ್ಲ. ಆದ್ರೆ ಅಕ್ಕ, ನಮ್ಮ 50 ರೂಪಾಯಿ ಬಿರಿಯಾನಿನ ನಾವ್ ಯಾಕಕ್ಕ ಇಲ್ಲಿ ಮಾರ್ಬೇಕು? ಅಂದ್ರೆ ಏನು ಹರಿತಾ, ನಿನ್ನ ಮಾತು ನಂಗೆ ಅರ್ಥ ಆಗ್ತಿಲ್ಲ. ಅಂದ್ರೆ ಅಕ್ಕ, ನಾವು 50 ರೂಪಾಯಿ ಬಿರಿಯಾನಿನ ಬಸ್ ಸ್ಟ್ಯಾಂಡಲ್ಲಿ, ರೈಲ್ವೆ ಸ್ಟೇಷನಲ್ಲಿ ಮಾರಿದ್ರೆ? ಬೇಡ ತಂಗಿ, ಆಸೆ ಇರ್ಬೋದು, ಅತಿ ಆಸೆ ಇರ್ಬಾರ್ದು. ನಮಗೆ ಬರುವಂತಹ ಲಾಭ ಸಾಕಮ್ಮ, ಇನ್ನಷ್ಟು ಬೇಡ. ಹಾಗೆ ಹೇಳ್ಬೇಡಿ ಅಕ್ಕ, ಬೆಳಕಿರುವಾಗನೇ ಮನೆನ ಸರಿಪಡಿಸ್ಕೊಳ್ಬೇಕು. ಸರಿ ತಂಗಿ. ಹೀಗೆ ಅಕ್ಕ ತಂಗಿ ಇಬ್ರು 50 ರೂಪಾಯಿ ಬಿರಿಯಾನಿಯನ್ನು ಟ್ರೈನಲ್ಲಿ ಕೂಡ ಮಾರಾಟ ಮಾಡಿ ಸಂತೋಷವಾಗಿ ಜೀವನ ಮಾಡ್ತಿದ್ರು.